ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಜೈ ಭೀಮ್. ಇವತ್ತು ನೆಲಮಂಗಲದಲ್ಲಿ ಬೀದರಿಂದ ಬೆಂಗಳೂರಿಗೆ ಸುಮಾರು 1350 ಕಿಲೋಮೀಟ್ರು, 35 ಕಿಲೋಮೀಟ್ರು, 1035 ಕಿಲೋಮೀಟ್ರು ಕಾಲ್ನಡಿಗೆ ಜಾಥೆಯಲ್ಲಿ ವೈಟ್ಫೀಲ್ಡು ಮುರುಗೇಶ್ ಮತ್ತು ತಂಡದವರು 200 ಮೀಟ್ರು ಬಾಬಾ ಸಾಹೇಬರ ಪ್ರತಿಮೆಯನ್ನು ಸ್ಥಾಪಿಸಲೇಬೇಕು ಕರ್ನಾಟಕದಲ್ಲಿ ಎಲ್ಲಾದರೂ ಸರಿ ಅಂತಂತೇಳಿ ಅವರು ಇವತ್ತು ನೆಲಮಂಗಲಕ್ಕೆ ಬಂದಿದ್ದಾರೆ. ಇವತ್ತು ನಾವು ಅವ್ರಿಗೆ ಸಪೋರ್ಟಾಗಿ ಎಸ್.ಕೆ. ವೆಂಕಟೇಶು, ನಾವು ಮತ್ತು ನಮ್ಮ ಹೆಣ್ಮಕ್ಕಳು, ನಾವೆಲ್ಲರೂ, ಬಾಬು, ಇವರೆಲ್ಲರೂ ಒಟ್ಟಿಗೆ ಬಂದಿದ್ರಿ. ಆದರೆ ಸರ್ಕಾರ ಕೂಡಲೇ ಏನಪ್ಪ ಅಂತಂದರೆ, ನೋಡ್ರಿ, ಎಲ್ಲ ಹುಟ್ತಾರೆ, ಸಾಯ್ತಾರೆ, ಆದರೆ ಮನುಷ್ಯ ಏನಾದರೂ ಮಾಡಿ ಸಾಯಬೇಕು. ಇವತ್ತು ವೈಟ್ ಫೀಲ್ಡ್ ಮುರುಗೇಶು ಇದರಿಂದ ಏನು ಬೀದರಿಂದ ಬೆಂಗಳೂರು ತನಕ ಫ್ರೀಡಮ್ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾದಲ್ಲಿ ಸತ್ತು ಬದುಕಿ ಇವತ್ತು ನಮ್ಮ ಕಣ್ಮುಂದೆ ಇದ್ದಾರೆ. ಯಾಕೆ ಅಂತಂದರೆ ಅವರು ಚಿತ್ರದುರ್ಗದಲ್ಲಿ ತಲೆ ತಿರುಗಿ ಬಿದ್ದೋಗಿ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋಗಿ ನೋಡಿದಾಗ ಅವ್ರ ಬಾಧೆ ಬೇಡ, ಅಷ್ಟೊಂದು ಹೀನವಾಗಿತ್ತು. ಇವತ್ತು ಮನುಷ್ಯನಾಗಿ ನಮ್ಮೊಟ್ಟಿಗೆ ಕುಂತಿದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯದ ಅವ್ರ ತಂಡಕ್ಕೆ ನಾನು ಅಭಿನಂದನೆಗಳನ್ನ ಹೇಳ್ತಾ, ಇವತ್ತು ಸರ್ಕಾರ ಏನವರು ಬೇಡಿಕೆ ಇದೆ, 200 ಮೀಟ್ರು 3 ವರ್ಷಗಳಿಂದ ಇದು ಹೋರಾಟ ಮಾಡ್ತಾಯಿದ್ದಾರೆ. ಏನಪ್ಪ ಅಂತಂತಾರೆ, ಕರ್ನಾಟಕದಲ್ಲಿ ಎಲ್ಲಾದರೂ ಸರಿ ನೀವು ಅತಿ ಎತ್ತರದ ಇವತ್ತು ಈ ದೇಶಕ್ಕೆ ಸಂವಿಧಾನ ಬರ್ಕೊಟ್ಟಿದ್ದಾರೆ ಬಾಬಾ ಸಾಹೇಬರು. ಸಂವಿಧಾನದಿಂದ ಪಾರ್ಲಿಮೆಂಟ್ ನಡೀತದೆ, ಸಂವಿಧಾನದಿಂದ ವಿಧಾನಸೌಧಗಳು ನಡೀತವೆ. ಈ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಸಂವಿಧಾನ ಪ್ರಕಾರವಾಗಿ ನಡೀತಾ ಇದ್ದಾವೆ. ಆದರೆ ಬಾಬಾ ಸಾಹೇಬ್ರದ್ದು ಅತಿ ಎತ್ತರದ ಪ್ರತಿಮೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಒಕ್ಕರ್ಲಿನಿಂದ ಆಯಪ್ಪ ಕೂಗಾಗ್ತಾ ಇದ್ದಾರೆ. ಆ ಕೂಗಿಗೆ ನಮ್ಮದೊಂದು ಸಣ್ಣ ಧ್ವನಿ ಸೇರಿಸ್ತಾ ನಾವು ಈ ಹೋರಾಟನ ಮುಂದುವರಿಲಿ ಅಂತಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನೀವು ಹೋದ ಮರುದಿನ ಮೊದಲಂಗೆ ನಂಬದಕ್ಕೂ ಆಗ್ಯಾದು ಬಾಬಾ ಸಾಹೇಬ, ನಿನ್ನಂಗೆ ದುಡಿದವರು ಕಳೆಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ, ಅಯ್ಯೋ ಇನ್ನೂ ತನ ಬರಲಿಲ್ಲ ಒಬ್ಬ. ನೀ ಹೋದ ಮರುದಿನ ಮೊದಲಂಗೆ ನಂಬದಕ್ಕೂ ಆಗ್ಯಾದು ಬಾಬಾ ಸಾಹೇಬ, ನಿನ್ನಂಗೆ ದುಡಿದವರು ಕಳೆಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ, ಅಯ್ಯೋ ಇನ್ನೂ ತನ ಬರಲಿಲ್ಲ ಒಬ್ಬ.
ಪ್ರತಿನಿತ್ಯ ಎದ್ದಾಗ ನಮ್ಮ ಸುದ್ದಿ ಸಂಭ್ರಮವು ತೇಕುವುದು ತಪ್ಪಿಲ್ಲ ನಮಗ, ತೇಕುವುದು ಆ ಪ್ರತಿನಿತ್ಯ ಎದ್ದಾಗ ನಮ್ಮ ಸುದ್ದಿ ಸಂಭ್ರಮವು ತೇಕುವುದು ತಪ್ಪಿಲ್ಲ ನಮಗ. ಓದ ಓದಲ್ಲಲ್ಲ ಮೇಲವರ ಆಟಗಳು ಉರಿ ಹಚ್ಚಿ ಬಿಡುತ್ತಾರೆ ಒಳಗ, ಉರಿ ಹಚ್ಚಿ ಬಿಡುತ್ತಾರೆ ಒಳಗ, ಉರಿ ಹಚ್ಚಿ ಬಿಡುತ್ತಾರೆ ಒಳಗ. ನೀ ಓದ ಮರುದಿನ ಮೊದಲಂಗೆ ನಂಬದಕ್ಕೂ ಆಗ್ಯಾದು ಬಾಬಾ ಸಾಹೇಬ. ನಿನ್ನಂಗೆ ದುಡಿದವರು ಕಳಕಳೆಯ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ, ಅಯ್ಯೋ ಇನ್ನೂ ತನ ಬರಲಿಲ್ಲ ಒಬ್ಬ. ಬಾಬಾ ಸಾಹೇಬರೇನು ಹುಚ್ಚರಲ್ಲವೇ ಅಲ್ಲ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ. ಆ ಗಚ್ಚ ಬಾಬಾ ಸಾಹೇಬರೇನು ಹುಚ್ಚರಲ್ಲವೇ ಅಲ್ಲ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ. ಅಷ್ಟು ಒದ್ದಾಡಿದರು ಹಿಂಗೈತೆ ನಂಬದಕ್ಕೂ ತಿಳಿಯೀತೆ ಈಗಾದ್ರೂ ಅಣ್ಣ. ಅಂದರೆ ಪ್ರತಿಮೆ ಇಡೋದಕ್ಕೂ ಈ ದೇಶದಲ್ಲಿ ನಾವು ಹೋರಾಟ ಮಾಡಬೇಕು. ಈ ದೇಶದಲ್ಲಿ ಸುಭದ್ರವಾಗಿ ಇರಿ, ಚೆನ್ನಾಗಿರಿ ಅಂತ ದೇಶಕ್ಕೆ ಸಂವಿಧಾನ ಬರ್ಕೊಟ್ಟಂಥ ಮಹಾನ್ ಭಾವನ ಪ್ರತಿಮೆಯನ್ನು ಇಡಿ ಇಡಿ ಅಂತ ಕೇಳಕ್ಕೂ ಇವತ್ತು ಹೋರಾಟ ಮಾಡಬೇಕಾಗಿದೆ ಅಂತ ಅನ್ನೋದಕ್ಕೆ ಈ ಅಂತ ಹಾಡು. ದಯಮಾಡಿ ಯಾರ್ಯಾರು ಈ ಹೋರಾಟನ ಬೆಂಬಲಿಸ್ತಿರೋ ಎಲ್ಲರೂ ನಾಳೆ ಮಧ್ಯಾಹ್ನ 11 ಗಂಟೆಗೆ ಫ್ರೀಡಮ್ ಪಾರ್ಕ್ ಬಂದು ಈ ಸೇರ್ಕೋಬೇಕು. ಮುಖ್ಯಮಂತ್ರಿಗಳು ಕೂಡಲೇ ಈ ಹೋರಾಟಗಾರನ್ನ, ಅಷ್ಟು ದೂರಿಂದ ನಡ್ಕೊಂಬಂದಿರುವಂಥ ಹೋರಾಟಗಾರನ್ನ ಶಬಾಸ್ಗಿರಿ ಕೊಟ್ಟು ಇದನ್ನು ಹೋರಾಟ ಇಲ್ಲಿಗೆ ಕೊನೆಗಾಣಿಸ್ಬೇಕಂತಂತೇಳ್ಬಿಟ್ಟು ನಾನಂತೂ ಕೇಳ್ಕೊಂತೀನಿ. ನಮ್ಮಂತೂ ಬೆಂಬಲ ಇದ್ದೇ ಇರ್ತದೆ. ಜೈ ಭೀಮ್.
ಸ್ನೇಹಿತರೆ, ಇವತ್ತು ನಮಗೆ ಒಂದು ಸಂತೋಷ ಸುದ್ದಿ ಏನಪ್ಪ ಅಂದರೆ, ನಮ್ಮ ಹಿರಿಯ ಹೋರಾಟಗಾರರಾದಂಥ ನಮ್ಮ ಹೆಬ್ಬಾಳ ವೆಂಕಟೇಶಣ್ಣ, ಮಿನಿ ಗದ್ದರ್ ಅಂತ ನಮ್ಮ ರಾಜ್ಯದಲ್ಲಿ ಯಾರಾದರೂ ಕೂಗ್ತಾರಂದರೆ ನಮ್ಮ ಹೆಬ್ಬಾಳ ವೆಂಕಟೇಶಣ್ಣನವ್ರನ್ನ ಒಂದು ಮಿನಿ ಗದ್ದರ್ ಅಂತಲೇ ಒಂದು ಹೆಸರುವಾಸಿ ಆಗಿರ್ತಕ್ಕಂಥ ನಮ್ಮ ಹೆಬ್ಬಾಳ ವೆಂಕಟೇಶಣ್ಣವರು ಇವತ್ತು ಏನು ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ 1035 ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾಕ್ಕೆ ಅವರು ಸಂಪೂರ್ಣವಾಗಿ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಹಂಗಾಗಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಮತ್ತು SK ವೆಂಕಟೇಶಣ್ಣವರು, ಮತ್ತು ನಮ್ಮ ಅಕ್ಕಂದಿರು ಶಬಾನಾ ಮೇಡಮ್, ಅಕ್ಕ ಇಳೆ ರಾಣಿ ಅಕ್ಕವರು ಬಂದಿದ್ದಾರೆ. ಮತ್ತು ಈ ಒಂದು ನಮ್ಮ ಹೋರಾಟಕ್ಕೆ ಏನು ಬೀದರ್ನಲ್ಲಿರ್ತಕ್ಕಂಥ ನಮ್ಮ ಮಹೇಶ್ ಗೋರ್ನಾಳ್ಕರ್ ಸರ್, ನಾವು ಏನು ಮೊದಲನೇ ದಿನದಿಂದ ನಮ್ಮ ಇಲ್ಲಿ ಕೊನೆಯ ತನಕ ಅವರು ಮಹೇಶ್ ಗೋರ್ನಾಳ್ಕರ್ ಸರ್ ಅವರ ಸಂಸಾರ, ಅವ್ರ ಫ್ಯಾಮ್ಲಿನ ಬಿಟ್ಟು ನಮಗೂ ಅಲ್ಲಲ್ಲಿ ಬಂದು ನಮಗೆ ಒಂದು ಬೆಂಬಲ ಕೊಡುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಆ ಉದ್ದೇಶ ಈಗ ನನ್ನನ್ನು ಸುಮಾರು ಜನ ನನ್ನನ್ನು ಪ್ರಶ್ನೆ ಮಾಡ್ತವ್ರೆ, ಯಾಕಪ್ಪ ನಿನ್ಗೆ 200 ಮೀಟ್ರೇ ಬೇಕು, ಯಾಕೆ ಯಾಕೆ ಅಂತ ಪ್ರಶ್ನೆ ಮಾಡ್ತಾರೆ. ಇವತ್ತು ಈ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಭಿಕ್ಷೆ ಅಂದರೆ ಅದು ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ಒಬ್ಬ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಒಬ್ಬ ಮಂತ್ರಿ ಒಂದು CM ಆಗಿರೋ, PM ಎಲ್ಲನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಬದುಕ್ತಾ ಇರೋದು. ಹಂಗಾಗಿ ಇವತ್ತು ಯಾವುದಾದ್ರೂ ಈ ದೇಶ, ಇಡೀ ಭಾರತ ದೇಶವನ್ನು ಇಡೀ ರಾಷ್ಟ್ರ ಮಟ್ಟದಲ್ಲಿ ಕಾಣ್ತಾರಂದರೆ ಅದು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ. ಹಂಗಾಗಿ 200 ಮೀಟ್ರ್ ಯಾಕಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರದು ಗುಜರಾತಲ್ಲಿ 182 ಮೀಟ್ರ್ಗಳ ಒಂದು ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ನಾವು ಅದರಲ್ಲಿ ನಾವು ವಿರೋಧ ವ್ಯಕ್ತಪಡಿಸಲ್ಲ, ಯಾಕಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರನ್ನ ನಿರ್ಮಿಸಿದ್ದಾರೆ, ಓಕೆ. ಆದರೆ ನಮ್ಮ ರಾಜ್ಯಕ್ಕೆ 2500 ವರ್ಷಗಳ ಇತಿಹಾಸ ಉಳ್ಳಂಥ ರಾಜ್ಯ ಯಾವುದಾದ್ರೂ ಇದ್ದರೆ ಅದು ನಮ್ಮ ಕರ್ನಾಟಕ ರಾಜ್ಯ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಪುತ್ಥಳಿ 182 ಮೀಟ್ರ್. ಹಂಗಾಗಿ ನಾವು ಕೇಳಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀಲಿ ಆಕಾಶದಲ್ಲಿ ಎತ್ತರಕ್ಕೆ ಕಾಣುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಈ ರಾಜ್ಯ, ಈ ದೇಶ, ಈ ಜಗತ್ತಲ್ಲೇ ಯಾರಾದರೂ ಇದ್ದರೆ ಅದು ನಮ್ಮ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂದರೆ ಇವತ್ತು ನಮ್ಮ ಭಾರತ ದೇಶಕ್ಕೆ ಇಡೀ ಜಗತ್ತಿಗೆ ಒಬ್ಬ ಸೂರ್ಯ ಇರ್ತಾನೆ, ಆದರೆ ನಮ್ಮ ಭಾರತ ದೇಶಕ್ಕೆ ಮಾತ್ರ ಎರಡು ಸೂರ್ಯ. ಒಬ್ಬ ಸೂರ್ಯ ಬೆಳಗ್ಗೆ ಹುಟ್ಟಿ ಸಂಜೆ ಮುಳುಗ್ತಾರೆ, ಆದರೆ ಹುಟ್ಟಿ ಮುಳುಗದೇ ಇರುವಂಥ ಸೂರ್ಯ ಯಾವುದಾದ್ರೂ ಇದ್ದೇ ಈ ದೇಶದಲ್ಲಿ ಅದು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಂಗಾಗಿ ಆ ಒಂದು ಮನಸ್ಸಲ್ಲಿಟ್ಕೊಂಡು ಇವತ್ತು, ಯಾಕಂದರೆ ಮುಂದಿನ ಪೀಳಿಗೆ ನಮ್ಮ ಮಕ್ಕಳಿಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ಮರೆಚುವಂಥ ಕೆಲಸ ಹುನ್ನಾರಗಳು ನಡೀತದೆ. ಹಾಗಾಗಿ ಮುಂದಿನ ಪೀಳಿಗೆಗೆ ನಮ್ಮ ನೋಡಮ್ಮ ನಿಮ್ಮ ತಾತ ಇವರೇ ಇಡೀ ಜಗತ್ತಲ್ಲೇ ಪ್ರಪ್ರಥಮ ಬಾರಿಗೆ ಇಂಥ ಓದಿರುವಂಥ ವ್ಯಕ್ತಿ ಯಾರೂ ಇಲ್ಲ, ಇವರೇ ಓದಿರೋದು, ಇವ್ರ ಭಿಕ್ಷೆಯಿಂದನೇ ನಾವು ಬದುಕ್ತಾ ಇರೋದು, ಇವರಿಂದನೇ ನಾವು ಊಟ ಮಾಡ್ತಾ ಇರೋದು, ಇವರಿಂದನೇ ನಾವು ಓದ್ತಾ ಇರೋದು ಅಂತೇಳಿ ಆ ಒಂದು ಮನಸ್ಸಲ್ಲಿ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಏನು ನನ್ನನ್ನು ಮೂರ್ತಿ ಪೂಜೆ ಮಾಡಬೇಡ್ರಿ, ಏನೋ ಪುಸ್ತಕದಲ್ಲಿ ತೆರೀರಿ, ನಾನು ಬರ್ತೀನಂತ. ಆದರೆ ಆಗಿನ ಕಾಲಘಟ್ಟಕ್ಕೂ ಈಗಿನ ಕಾಲಘಟ್ಟಕ್ಕೂ ತುಂಬ ವ್ಯತ್ಯಾಸ, ತುಂಬ ವ್ಯತ್ಯಾಸ ಇದೆ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾವು ಏನು ಇವತ್ತು ಏನು ಸ್ವಾಭಿಮಾನಿಗಳ ಒಂದು 45 ದಿನಗಳ ಕಾಲ್ನಡಿಗೆ ಜಾಥಾದಲ್ಲಿ ನಾವು ಏನು ಮರುಜನ್ಮ ನಮಗೆ ನಾವು ಸತ್ತಿ ಬದುಕ್ತಾ ಇರುವಂಥ ಮರುಜನ್ಮ ಅಂತಲೇ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ. ಯಾಕಂದರೆ ನಾವು ಅನೇಕ ತೊಂದರೆಗಳು, ನಮಗೆ ಬೆದರಿಕೆಗಳು ಅನೇಕ ಬಾಬಾ ಸಾಹೇಬ್ ಏನು 4ನೇ ದಿನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ರಥಕ್ಕೆ ಕಲ್ಲು ಹಾಕುವಂಥ ಕೆಲಸಗಳು ಮಾಡಿದ್ರು. ಅದನ್ನೆಲ್ಲ ನಾವು ಬಿಟ್ಟು ನಾವು ಈ ಒಂದು ನಮ್ಮ ಗುರಿ ಏನಪ್ಪ ಅಂತಂದರೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗಬೇಕು. ನಾವು ಸತ್ರೂ ಪರವಾಗಿಲ್ಲ, ಇದು ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ರಾಜ್ಯದಲ್ಲಿ ನಿರ್ಮಿಸಬೇಕು ಅಂತೇಳಿ ಈ ಒಂದು ಕೈಗೆತ್ಕೊಂಡು ಹೊರಟಿದ್ದೇವೆ. ಏನು 14/4/2025ರಂದು ಮಾನ್ಯ ಈ ರಾಜ್ಯದ ಹೆಮ್ಮೆಯ ನಾಯಕ, ದಲಿತ ರಾಮಯ್ಯ ಅಂತ ಹೆಸರುವಾಸಿ ಇರ್ತಕ್ಕಂಥ ಒಬ್ಬ ನಾಯಕ ಅಂದರೆ ಅದು ಸಿದ್ದರಾಮಯ್ಯ ಸಾಹೇಬರು ಒಂದು ಒಳ್ಳೆಯ ವಿಚಾರವನ್ನು ಘೋಷಣೆ ಮಾಡಿದ್ರು. ಹಾಗಾಗಿ ನಮಗೆ ತುಂಬ ಸಂತೋಷ. ಅದರಲ್ಲಿ ಒಂದು ಏನಂದರೆ ಸಿದ್ದರಾಮಯ್ಯ ಸಾಹೇಬರು ಏನು ಘೋಷಣೆ ಮಾಡಿದ್ರಲ್ಲ, ಅದು ಏನು 200 ಅಡಿಗೋ 300 ಅಡಿಗೋ ಸೀಮಿತ ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ 200 ಮೀಟ್ರ್ಗಳ ಎತ್ತರದಲ್ಲಿ ತಾವು ಕಾಣಬೇಕು. ಯಾಕಂದರೆ 2010ರಲ್ಲಿ ಗುಜರಾತ್ನ CM ಆಗಿ ನರೇಂದ್ರ ಮೋದಿಯವರು ಒಂದು ಆದೇಶ ಹೊರಡಿಸ್ತಾರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ದು. 2013ರಲ್ಲಿ ಆ ಒಂದು ಪುತ್ಥಳಿದ ಕಾರ್ಯ ಪ್ರಾರಂಭ ಮಾಡ್ತಾರೆ. 2018ರಲ್ಲಿ ಉದ್ಘಾಟನೆ ಮಾಡ್ತಾರೆ. ಆಗ ಉದ್ಘಾಟನೆ ಮಾಡೋ ಟೈಮಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ. CM ಇದ್ದಾಗ ಘೋಷಣೆ ಮಾಡ್ತಾರೆ, PM ಇದ್ದಾಗ ಉದ್ಘಾಟನೆ ಮಾಡ್ತಾರೆ. 200 ಮೀಟ್ರ್ಗಳಾದರೆ ನಾವು ದಲಿತರಲ್ಲ, ಎಲ್ಲರೂ ಸಿದ್ದರಾಮಯ್ಯನವ್ರ ಪರವಾಗಿ ನಿಂತು, ಅವರು ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ಈ ಒಂದು 200 ಮೀಟ್ರ್ ಆದರೆ ಅವರು ಮುಂದಿನ ಏನು ಉದ್ಘಾಟನೆ ಟೈಮ್ಗೆ ಅವರು ಪ್ರಧಾನಮಂತ್ರಿಗಳಾಗಲಿ, ಅದು ಸಂಪೂರ್ಣವಾಗಿ ಇಡೀ ದಲಿತರ ಒಂದು ಶಕ್ತಿ ಏನಂತ ನಾವು ಆ ಸಂದರ್ಭದಲ್ಲಿ ತೋರಿಸ್ತೀವಿ. ಮತ್ತು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್, ಯಾಕಂದರೆ ಸಿದ್ದರಾಮಯ್ಯ ಸಾಹೇಬರು ಯಾವತ್ತೂ ದಲಿತ ರಾಮಯ್ಯ ಅನ್ನೋ ಹೆಸರುವಾಸಿ ಮಾಡಿದ್ದಾರೆ. ಮತ್ತು ಸಂವಿಧಾನದ ಪರವಾಗಿ, ಬಾಬಾ ಸಾಹೇಬ್ರ ಪರವಾಗಿ ಅವರ ವಿಚಾರಧಾರೆಗಳು ಎಲ್ಲ ನಮ್ಮ ಬಾಬಾ ಸಾಹೇಬರು ಕಂಡಂಥ ಕನಸುಗಳನ್ನು ನನಸು ಮಾಡಲಿಕ್ಕೆ ಹೊರಟಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ನಮಗೆ ಒಂದು ಸಂಪೂರ್ಣವಾಗಿ ನಮಗೆ ನಂಬಿಕೆ ಇದೆ, ಏನಪ್ಪ ಸಿದ್ದರಾಮಯ್ಯ ಸಾಹೇಬರು 200 ಮೀಟ್ರ್ಗಳು ಮಾಡೇ ಮಾಡ್ತಾರಂತ. ಏನು ನಾವು ಬೀದರ್ನಿಂದ ಇಲ್ಲಿವರೆಗೂ ನಮಗೆ ಆ ನಂಬಿಕೆ ಇಟ್ಕೊಂಡು ನಾವು ಬಂದಿದ್ದೀವಿ, ಅದು ಹಾಗೇ ಆಗ್ತದಂತಲೂ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಆಗೋವರೆಗೂ ನಮ್ಮ ಪ್ರಾಣವನ್ನು ಬಿಟ್ಟೇ ಬಿಡ್ತೀರ ಹೊರತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ 200 ಮೀಟ್ರ್ ಆಗೋವರೆಗೂ ನಾವು ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್. ಕರ್ನಾಟಕದಲ್ಲಿ ಒಂದು ಹೋರಾಟ ಈ ರೀತಿಯೂ ಮಾಡಬಹುದು ಅನ್ನೋಕ್ಕೆ ನಮಗೆ ಮಾಡೆಲ್ ಆಗಿ ನಮ್ಮ ವೈಟ್ಫೀಲ್ಡ್ ಮುರುಗೇಶ್ ಅವರಿದ್ದಾರೆ. ಯಾವ ವಿಷಯಕ್ಕೆ ಅಂದರೆ, ಬಾಬಾ ಸಾಹೇಬ್ರ ಪುತ್ಥಳಿ ಆಗಬೇಕು, ಬಾಬಾ ಸಾಹೇಬರು ಪುತ್ಥಳಿಯಲ್ಲಿ ಅವರ ವಿಶ್ವಾಸ ಇಟ್ಟಿದ್ದಿಲ್ಲ, ಪುಸ್ತಕಕ್ಕೆ ಇಟ್ಟಿದ್ರು ಅಂತ ಅದ್ರ ಬಗ್ಗೆನೂ ಹೇಳಿದರು. ಬಟ್ ಬಾಬಾ ಸಾಹೇಬರು ಏಕೆ ಅವರ ಪುತ್ಥಳಿ ಇಷ್ಟು ದೊಡ್ಡದು ಬೇಕು ಅನ್ನೋದ್ರ ವಿಷಯ ಇಲ್ಲಿ ಮುಖ್ಯ ಇದೆ. ಅದು ಬಾಬಾ ಸಾಹೇಬರು ವಿಶ್ವಜ್ಞಾನಿಯೂ ಹೌದು. ಬಾಬಾ ಸಾಹೇಬ್ರು ಅಂತ ತಾಯಿ ಹೃದಯದ ಯಾರ ಹತ್ರನೂ ಇಲ್ಲ. ಅವ್ರು ಯಾವತ್ತೂ ಯಾರಿಗೂ ತೊಂದರೆ ಕೊಟ್ಟಿರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶದಲ್ಲಿ ತಾಯಿ ಹೃದಯ ಇದ್ದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಜಗತ್ತಿನಲ್ಲಿ, ನಮ್ಮ ಇಂಡಿಯಾದಲ್ಲಂದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಒಬ್ಬರೇ. ಯಾಕಂದರೆ ಯಾರಿಗೂ ಉಪವಾಸ ನೋಡಲಿಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ಯಾರಿಗೆ ನೋವಾದರೂ ಕೂಡ ಅವರು ಅವ್ರಿಗೆ ನೋವಾಗ್ದಂಗೆ ಇರ್ತಿತ್ತು. ಹಾಗಾಗಿನೇ ಅವರು ಅವರ ಹುಟ್ಟಿನಿಂದ ಸಾಯುವವರೆಗೂ ಪ್ರತಿ ಕ್ಷಣ ಕ್ಷಣವೂ ನೋವುಂಡು ಅವರು ನಮಗೆಲ್ಲ ಬೆಳಕು ಕೊಟ್ಟಿದ್ದಾರೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ 200 ಮೀಟ್ರದೇ ಇರಬೇಕು ಅಂದರೆ 656 ಫೀಟ್ ಅಡಿಯ ಪುತ್ಥಳಿನೇ ಇರಬೇಕಂತ ನಮ್ಮ ಮುರುಗೇಶ್ವರ ಹೋರಾಟ ಇದೆ. ನಮ್ಮದು ಕೂಡ ಬೆಂಬಲ ಇದೆ ಅದಕ್ಕೆ. ಇವತ್ತು ನಮ್ಮ ಸರ್ಕಾರಗಳಿಗೆ ಈ ಪುತ್ಥಳಿ ಮಾಡ್ಬೇಕಂತಲೂ ಕೇಳಬೇಕು. ಇವರು ಗೆದ್ದಿದ್ದು, ಇವರು ಸರ್ಕಾರ ನಡೆಸ್ತಿರೋದೆಲ್ಲ ಬಾಬಾ ಸಾಹೇಬ್ರ ಪುಣ್ಯದಿಂದ. ನಾವು ಹೋರಾಟ ಮಾಡಿದಾಗ ಕೊನೆಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಾನು ಈ ದೇಶದಲ್ಲಿ ಅತಿ ಎತ್ತರದ ಪುತ್ಥಳಿಯನ್ನು ಕರ್ನಾಟಕದಲ್ಲಿ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿರೋದು ಸ್ವಾಗತಾರ್ಹ ಮತ್ತು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದ್ರ ಜೊತೆಲಿ ನಮ್ದು ಇನ್ನೊಂದು 15 ಬೇಡಿಕೆಗಳಿದ್ದಾವೆ. ಇವತ್ತು ಸರ್ಕಾರ ನಡೆಸೋರು ನೀವು, ನಿಮ್ಮ ಕಡೆ ಜಮೀನಿದೆ, ನಿಮ್ಮ ಕಡೆ ದುಡ್ಡಿದೆ, ಆದರೆ ನಮ್ಮ ದಲಿತರು ದಲಿತರಾಗೆ ಉಳಿದಿದ್ದೀವಿ. ನಮ್ಮ ನಮ್ಮ ಮನೆಯಲ್ಲಿ ಯಾರಾದರೂ ಸತ್ತರೆ ನಮಗೆ ಹೂಳಕ್ಕೆ ಜಾಗ ಇಲ್ಲ, ಅವ್ರಿಗೆ ಸುಡೋಕ್ಕೆ ಜಾಗ ಇಲ್ಲ. ಇವತ್ತಿಗೂ ಆ ಒಂದು ಅವಮಾನ ಸ್ಥಿತಿಯಲ್ಲಿ ನಾವಿದ್ದೀವಿ. ದಯಮಾಡಿ ಕರ್ನಾಟಕ ಘನ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ವಿಲೇಜ್ ಅಕೌಂಟೆಂಟ್ RI ಅವರಿಂದ ಮಾಹಿತಿಯನ್ನು ಪಡೆದು ಪ್ರತಿ ಗ್ರಾಮದಲ್ಲಿ ನಮಗೆ ಸ್ಮಶಾನ ಭೂಮಿ ಮಂಜೂರು ಮಾಡಿಕೊಡ್ಬೇಕು. ಎಲ್ಲೆಲ್ಲಿ ಮಂಜೂರಿ ಇದೆಯೋ ಅದಕ್ಕೆ ಕಂಪೌಂಡ್ ಮಾಡಿಕೊಟ್ಟು ಅದು ಸೇಫ್ಟಿ ಮಾಡಿಕೊಡ್ಬೇಕು. ಆಮೇಲೆ ನಮಗೆ 1,000 2,000 ಕೊಟ್ಟು ನಮಗೆ ಸೋಮಾರಿಗಳು ಮಾಡದೆ ನಮಗೆ ಬಾಬಾ ಸಾಹೇಬರು ಸಂವಿಧಾನದಲ್ಲಿದೆ, ನಮಗೆ ಜಮೀನುಗಳು ಕೊಡ್ರಿ. ಯಾರು ಭೂರಹಿತರಿದ್ದಾರೆ ಅವರು ಸರ್ವೆ ಮಾಡಿ ನಮಗೆ 4 ಎಕರೆ 38 ಗುಂಟೆ ಜಮೀನು ಕೊಡ್ರಿ. ಈಗಾಗಲೇ ದಲಿತರಾಗಿರ್ಬೋದು, ಹಿಂದುಳಿದ ಅಲ್ಪಸಂಖ್ಯಾತರಾಗಿರ್ಬೋದು, ಎಸ್ಟಿಗಳಾಗಿರ್ಬೋದು, ಸರ್ ನಮ್ಮ ಒಂದು ಅರ್ಜಿ ಸಂಖ್ಯೆ 50, 53, 57 ಈಗಾಗಲೇ ಬಗರ್ ಹುಕುಂ ಸಾಗುವಳಿ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ನಮ್ಮ ಕೃಷ್ಣ ಬೈರೇಗೌಡರ ಇಲಾಖೆ, ಕಂದಾಯ ಇಲಾಖೆಯವರು ಎಷ್ಟೋ ಅರ್ಜಿಗಳು ಆ ಅರ್ಜಿದಾರರಿಗೆ ಮಾಹಿತಿ ಇಲ್ಲದೆ ರಿಜೆಕ್ಟ್ ಮಾಡಿದ್ದಾರೆ. ಅವರು ಸತ್ಯ ಇದ್ದರೆ ಅವ್ರನ್ನ ಮತ್ತೆ ತಿರ್ಗಾ ಅವ್ರ ಪರಿಶೀಲನೆ ಮಾಡಿ ಅವ್ರಿಗೆ ಜಮೀನು ಕೊಡಿ, ಸ್ವಾಭಿಮಾನಿಗಳಾಗಿ ರೈತರಾಗ್ತಾರೆ. ನಿಮ್ಮ 1,000 2,000ಕ್ಕೆ ನಾವು ಕೈ ಚಾಚಿ ಕುತ್ಕೊಳ್ಳೋಕೆ ನಾವು ಬಂದಿಲ್ಲ, ಹುಟ್ಟಿಲ್ಲ. ಬಾಬಾ ಸಾಹೇಬರು ನಮಗೆ ಸ್ವಾಭಿಮಾನ ಹೇಳಿದ್ದಾರೆ. ಈಗ ನಾವೆಲ್ಲ ಪುಸ್ತಕಗಳು ಓದ್ಕೊಂಡು ಸ್ವಾಭಿಮಾನ ಅರ್ಥಕೊಂಡಿದ್ದೀವಿ, ತಿಳ್ಕೊಂಡಿದ್ದೀವಿ. ಹಾಗಾಗಿ ಪ್ರತಿ ಜಿಲ್ಲೆಯಲ್ಲಿ IAS, KAS coaching centre ಆಗಬೇಕು. 40,000 ಕೋಟಿ ರೂಪಾಯಿ ಒಳ SCP TSP ದುಡ್ಡು ಇಟ್ಟಿದ್ರಿ. ಪ್ರತಿ ವರ್ಷ ಇಷ್ಟು ಸಾವಿರಾರು ಕೋಟಿ ಇರುತ್ತೆ. ಆದರೆ ಇವತ್ತಿಗೂ ನಮ್ಮ ಮಕ್ಕಳು ದೆಹಲಿಗೆ ಓದಕ್ಕೆ ಹೋಗಬೇಕು, ಬೆಂಗಳೂರಿಗೆ ಬರಬೇಕು, ಹೈದ್ರಾಬಾದ್ಗೆ ಹೋಗಬೇಕು. ಯಾಕೆ ಪ್ರತಿ ಜಿಲ್ಲೆಯಲ್ಲಿ ಆ ಮಕ್ಕಳಿಗೆ ಅನುದಾನದಲ್ಲಿ KAS, IAS, IPS ಯಾಕೆ ಕೋಚಿಂಗ್ ಸೆಂಟರ್ ತೆಗೆಯಲ್ಲ ನೀವು? ನಮ್ಮ ಮಕ್ಕಳು ಓದಬಾರ್ದು ಅನ್ನೋದು ಭಾವನೆ ಇದೆಯಾ ನಿಮಗೆ? ದಯಮಾಡಿ ಕೂಡಲೇ ಡಿಗ್ರಿ ಮುಗಿದ ಮಕ್ಕಳು ನಮ್ಮ ಜಿಲ್ಲೆಯಲ್ಲಿ IAS coaching centre ಇದೆ, ನಾನು DC ಆಗಬೇಕನ್ನಂಥ ಕನಸು ಹೊತ್ಕೋಬೇಕಾದ್ರೆ ನೀವು IAS coaching ಸೆಂಟರ್ಗಳು ಪ್ರತಿ ಜಿಲ್ಲೆಯಲ್ಲಿ ತೆಗಿರಿ. ನಮ್ಮ ಕ್ರೀಡಾಂಗಣ ಒಳ್ಳೆ ಉತ್ತಮವಾದ ಕ್ರೀಡಾಂಗಣ ಮಾಡಿರಿ. ನಾವು ಕ್ರೀಡಾಪಟುಗಳಾಗ್ತೀವಿ, ನಾವು ಮೆಡಲ್ಗಳು ತರ್ತೀವಿ, ಹೊರ ದೇಶಗಳಿಗೆ ಹೋಗಿ ನಾವು ಫಲಕಗಳನ್ನು ಗೆದ್ಕೊಂಡು ಬರ್ತೀವಿ. ಹಂಗಾಗಿ ಅದನ್ನು ನೀವು ಮಾಡಬೇಕು. ಆಮೇಲೆ ಪ್ರತಿ ಜಿಲ್ಲೆಯಲ್ಲಿ ಸುಸಜ್ಜಿತವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಸುಮಾರು 5ರಿಂದ 10 ಕೋಟಿಯಲ್ಲಿರಬೇಕು. ಅಲ್ಲಿ ನಮ್ಮ ವಿಚಾರ ಸಂಕಿರಣಗಳು, ನಮ್ಮ ಸಮಾವೇಶಗಳು, ಬಾಬಾ ಸಾಹೇಬರ ವಿಚಾರವನ್ನು ತಿಳಿಸುವಂಥದ್ದು, ಸಂವಿಧಾನ ಬಗ್ಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಗ್ರಂಥಾಲಯಗಳು, ಇಷ್ಟೆಲ್ಲ ಸುಮಾರು 15 ಬೇಡಿಕೆಗಳನ್ನು ಇಟ್ಕೊಂಡು ನಮ್ಮ ವೈಟ್ ಫೀಲ್ಡ್ ಮುರುಗೇಶ್ ಅವರು ಹೋರಾಟ ಮಾಡ್ತಾಯಿದ್ದಾರೆ. ನಾನು ಕೂಡ ಬೀದರ್ನಿಂದ ಅವರಿಗೆಲ್ಲವೂ ವ್ಯವಸ್ಥೆ, ಬೀದರ್ನಲ್ಲಿ ಈ ಒಂದು ಹೋರಾಟ ಚಾಲನೆ ಆಗಿದ್ದಕ್ಕೆ ಇವತ್ತು ಯಶಸ್ವಿ ಕೂಡ ಕಾಣಲಿಕ್ಕೆ ನಮ್ಮ ಬೀದರ್ ಜನರು ನಾವು ಪುಣ್ಯವಂತರು. ನಮ್ಮ ನಾಡಿನ ನೆಲದ ನಮ್ಮ ಜನರೆಲ್ಲ ಅವ್ರಿಗೆ ಬೆಂಬಲವಾಗಿ ಪ್ರೋತ್ಸಾಹ ಕೊಟ್ಟು ಇದು ಯಶಸ್ವಿ ಆಗೇ ಆಗ್ತದೆ ಅಂತ ಹೇಳಿದಾಗ ಅದು ಮೊನ್ನೆ ಮುಖ್ಯಮಂತ್ರಿಗಳಿಗೆ ಶರಣರ ನಾಡಿನ ಶರಣರ ಮತ್ತು ಸಂತರ ಒಂದು ಧ್ವನಿಯನ್ನು ಮುಟ್ಟಿದೆ ಅಂತ ಹೇಳ್ಬೋದು. ಇವತ್ತು ಅವರು ನಾವು ಖಂಡಿತವಾಗಿ ನಾನು ಇಲ್ಲಿ ಪುತ್ಥಳಿ ನಿರ್ಮಾಣ ಮಾಡ್ತೀನಿ ಅಂದಿದ್ದಾರೆ. ಅವರಿಗೆ ಧನ್ಯವಾದ ಅರ್ಪಿಸ್ತಾ ಈಗಾಗಲೇ ನಮ್ಮ ಹೆಬ್ಬಾಳ ವೆಂಕಟೇಶ್ ಅಣ್ಣವರು, ಇನ್ನೊಬ್ಬರು SK Venkatesh ಅಣ್ಣವರು, ಶಬನಾ ಮೇಡಮ್ ಅವರು, ಪೂಜ್ಯ ಬಂತೆ ಸೇವಕ್ ಅವರು, ಇನ್ನೂ ಹಲವಾರು ನಮ್ಮ ನಾಯಕರುಗಳೆಲ್ಲ ಕೈ ಜೋಡಿಸಿದ್ವಿ. ಖಂಡಿತ ನಮ್ಮ ಮುಖ್ಯಮಂತ್ರಿಗಳು ಆಮೇಲೆ ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಸಾಹೇಬರಿಗೆ ನಾಳೆ ಅಲ್ಲಿ ಬರಲಿಕ್ಕೆ ಮನವಿ ಪತ್ರ ಸ್ವೀಕಾರ ಮಾಡಲಿಕ್ಕೆ ನಾವು ಕರೆದಿದ್ದೀವಿ, ಅವ್ರು ಬರ್ತಾರೆ. ಮಹಾದೇವಪ್ಪ ಸಾಹೇಬ್ರು ಬರ್ತಾರೆ, ಜಿ ಪರಮೇಶ್ವರ್ ಸಾಹೇಬರಿಗೆ, ಹೀಗೆ ಸುಮಾರು ಒಂದು 7 ಜನರಿಗೆ ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ. ನೀವು ಖಂಡಿತವಾಗಿ ಯಾವುದೇ ಕಾರಣಕ್ಕೂ 200 ಅಡಿದು ಮಾಡ್ತಿರಲ್ಲ, 200 ಮೀಟ್ರದ್ದು ಮಾಡಲೇಬೇಕು ಅನ್ನೋದು ನಮ್ಮ ಹೋರಾಟ ಇದೆ. ನಾನು ಮಹೇಶ್ ಗೋರ್ನಾಳ್ಕರ್, ರಾಜ್ಯಾಧ್ಯಕ್ಷರು, Republican Party of India, Ambedkar ಪಕ್ಷ, ಕರ್ನಾಟಕ.
ಬಂಧುಗಳೇ, ಈ ದಿನ ನಾವಿವತ್ತು ನೆಲಮಂಗಲ IBಯಲ್ಲಿ ಕುಂತು ಮಾತಾಡ್ತಿರೋ ಒಂದು ಉದ್ದೇಶ ಕಾರಣ, ಬೀದರಿಂದ ಸತತ 44 ದಿನಗಳಿಂದ ಕಾಲನಡಿಗೆ ಜಾಥಾವನ್ನು ನಡ್ಕೊಂಡು ಬಂದಿರುವ ವೈಟ್ಫೀಲ್ಡ್ ಮುರುಗೇಶ್ ಅವರ ತಂಡವನ್ನು ನಾವು ಅಭಿನಂದಿಸ್ತಾ ಇದ್ದೀವಿ. ಈ ದಿನ ಇಲ್ಲಿವರೆಗೂ ಬಂದು ಅವರು ಸೇರಿದ್ದಾರೆ ಅಂದರೆ, ಜೀವಂತವಾಗಿ ಬಂದು ಇಲ್ಲಿ ಸೇರಿದ್ದಾರೆ ಅಂದರೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀಸ್ಸುಗಳಾಗಲಿ, ಅವರ ನಂಬಿಕೆಗಳಾಗಿ, ಅವರ ಸಿದ್ಧಾಂತಗಳಾಗಿ ಅದನ್ನು ನಂಬಿ ಅವರು ಅವರಲ್ಲಿರೋ ಒಂದು ಕಿಚ್ಚು, ಅವರು ಈ 200 ಅಡಿ 200 ಮೀಟ್ರು ಇದು ಸರ್ 200 ಎತ್ತರದ ಸ್ಟ್ಯಾಚುಗೋಸ್ಕರ ಅವರು ತಂಡ ಪಟ್ಟಿರೋ ಶ್ರಮವನ್ನು ಈ ದಿನ ಅವರು ಇಲ್ಲಿವರೆಗೂ ಬಂದು ತಲುಪಿದ್ದಾರೆ. ಇವತ್ತಿಗೆ 44ನೇ ದಿನವಾಗಿದೆ. ನಾಳೆ ಫ್ರೀಡಮ್ ಪಾರ್ಕಲ್ಲಿ 45ನೇ ದಿನ ಕೊನೆ ಮಾಡ್ತಿದ್ದಾರೆ, ಅಲ್ಲಿ ಮುಕ್ತಾಯ ಮಾಡ್ತಿದ್ದಾರೆ. ಆದರೆ ಅಲ್ಲಿ ಫ್ರೀಡಮ್ ಪಾರ್ಕಿನಲ್ಲಿ ನಾಳೆ ಸೇರುವಂಥ ಫ್ರೀಡಮ್ ಪಾರ್ಕಿನಲ್ಲಿ ಅಲ್ಲಿ ಅವ್ರಿಗೆ ಒಂದು ಜಯ ಸಿಗಬೇಕು. ಮುಖ್ಯಮಂತ್ರಿಗಳು ಏನಿದ್ದಾರೆ ಅವರು ಬಂದು ಅವರ ಅದು ಪತ್ರವನ್ನು ಕೊಟ್ಟರೆ ಅವರು ಅಲ್ಲಿಂದ ಎದ್ದೇಳ್ತಾರೆ. ಇಲ್ಲಾಂದರೆ ಅಲ್ಲಿಂದ ನಾವು ಯಾವುದೇ ಕಾರಣಕ್ಕೂ ಅಲ್ಲಿಂದ ಎದ್ದೇಳೋಕ್ಕೆ ಕಾರಣವಿಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಕೈ ಜೋಡಿಸಿದ್ದೀವಿ. ಸಾದರಮಂಗಲದಿಂದ ನಾವು ಒಂದು ತಂಡ ಬಂದಿದ್ದೀವಿ. ಭೀಮಾಶಕ್ತಿಯ ಬೆಂಗಳೂರು ನಗರ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಶಬಾನಾ ತಾಜ್ ನಾವು ಬಂದಿದ್ದೀವಿ. ನಮ್ಮ ತಂಡದವರು ಬಂದಿದ್ದೀವಿ ಅವ್ರಿಗೆ ಕೈ ಜೋಡಿಸೋದಕ್ಕಾಗಿ. ಅದಕ್ಕೋಸ್ಕರ ನಾಳೆ ಫ್ರೀಡಮ್ ಪಾರ್ಕ್ನಲ್ಲಿ ನಡೆಯುವ ಒಂದು ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲ ಸಂಘಟನೆಗಳವರು ಒಕ್ಕೂಟವಾಗಿ ಎಲ್ಲ ಪ್ರತಿಯೊಬ್ಬರು ಅಂಬೇಡ್ಕರ್ ಅವರ ಬರೆದಿರೋ ಸಂವಿಧಾನವನ್ನು ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥ ಪ್ರತಿಯೊಂದು ಒಬ್ಬರು, ಬರೀ ಸಂಘಟನೆಯವರು ಕೈ ಜೋಡಿಸೋದು ಅಲ್ಲ, ಪ್ರತಿಯೊಬ್ಬರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದು ಎಲ್ಲರೂ ನಾಳೆ ಅವ್ರಿಗೆ ಬೆಂಬಲ ಕೊಡಿ ಅಂತ ನಾವು ಎಲ್ಲರನ್ನೂ ಕೇಳ್ಕೊತಾ ಇದ್ದೀವಿ. ನಾವು ಅವ್ರ ಕೈ ಜೋಡಿಸ್ತಾ ಇದ್ದೀವಿ, ನೀವು ಬಂದು ಅವ್ರ ಕೈ ಜೋಡಿಸಿ. ಈ ದಿನದಲ್ಲಿ, ಈ ಕಾಲದಲ್ಲಿ ನಾವು ಹೆಣ್ಮಕ್ಳು ಈಗ ಹೊರಗಡೆ ಹೋರಾಡ್ತಾ ಇದ್ದೀವಿ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ. ಹೆಣ್ಣು ಮಕ್ಕಳಿಗೆ ಮೊದಲು ಹೊರಗಡೆ ಹೋಗುವಂಥ ಫ್ರೀಡಮ್ ಇರಲಿಲ್ಲ. ಅವ್ರಿಗೆ ಹೋಗ್ಬೇಕಂದ್ರೆ ತುಂಬ ಕಷ್ಟ ಇತ್ತು. ಆದರೆ ಈಗಿನ ಸಮಯದಲ್ಲಿ ನಾವು ಒಂದು ಹೆಣ್ಣು ಮಗು ಹೊರಗಡೆ ಬಂದು ಹೋರಾಟಕ್ಕಾಗಿ ನಿಲ್ತಾ ಇದ್ದೀವಿ ಅಂದರೆ ಅವರ ಕೊಟ್ಟಿರೋ ಸಂವಿಧಾನ, ಅದಕ್ಕಾಗಿ ನಾವು ಚಿರಋಣಿಯಾಗಿರ್ತೀವಿ. ಈಗ ಅವರು ಈ ತಂಡ ಇಲ್ಲಿ ನೆಲಮಂಗ್ಲದಲ್ಲಿ ಉಳ್ಕೊಂಡಿದ್ದಾರೆ. ಅವರು ನಾಳೆ ಬೆಳಗ್ಗೆ 11 ಗಂಟೆಗೆ ಫ್ರೀಡಮ್ ಪಾರ್ಕಲ್ಲಿ ಬರ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಕೈ ಜೋಡಿಸಿ ಅಂತ ಕೇಳ್ಕೊತಾ ಇದ್ದೀವಿ. ಈ ಎರಡು ಮಾತು ಮಾತಾಡೋಕ್ಕೆ ಕೊಟ್ಟಿದ್ದಕ್ಕೆ ಅವಕಾಶ. ಜೈ ಭೀಮ್.
ಎಲ್ಲರಿಗೂ ಜೈ ಭೀಮ್. ನಮ್ಮ ಬೇಡಿಕೆಗಳು ಏನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 200 ಮೀಟರ್ಗಳ ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮತ್ತು ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ ಸತ್ಯಮೇವ ಜಯತೆ ಎಂಬ ಸಂಸ್ಕೃತ ಭಾಷೆ ಆದ್ರೂ ಅದು ಹಿಂದಿ ಲಿಪಿಗಳಲ್ಲಿರುತ್ತೆ, ಅದನ್ನು ಕನ್ನಡ ಪದಕ್ಕೆ ಅನುಮೋದನೆ ಆಗಬೇಕು. ಮತ್ತು IAS KAS ತರಬೇತಿ ಕೇಂದ್ರಗಳು ಎಲ್ಲ ಜಿಲ್ಲೆಗಳಲ್ಲಿ, ಪ್ರತಿ ಜಿಲ್ಲೆಗಳಲ್ಲೂ ಒಂದೊಂದು IAS KAS ತರಬೇತಿ ಕೇಂದ್ರ ತೆರಿಬೇಕನ್ನೋದು ನಮ್ಮ ಈ ಒಂದು ಒತ್ತಾಯ. ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 2 ಎಕರೆ ಸ್ಮಶಾನಕ್ಕಾಗಿ ಕಾಯ್ದಿರಿಸಬೇಕು. ಈ ಥರ ನಮಗೆ ಸುಮಾರು ಒಂದು 15 ಬೇಡಿಕೆಗಳಿದೆ. ಏನು ಈ ಬೇಡಿಕೆಗಳು ಬಂದು ನಮಗಾಗಿ ನಾವು ಮಾಡ್ತಾಯಿಲ್ಲ, ಸಮಾಜಕ್ಕಾಗಿ ಒಂದು ಈ ಬೇಡಿಕೆ, ಸಮಾಜಕ್ಕಾಗಿ ಇಂಥ ಒಂದು ಕಾಲ್ನಡಿಗೆ ಜಾಥಾ, ಸಮಾಜಕ್ಕಾಗಿ ಒಂದು ಈ ಒಂದು ಹೋರಾಟ. ಹಾಗಾಗಿ ಈ ಒಂದು ಹೋರಾಟಕ್ಕೆ ನಮ್ಮ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು ಸ್ಪಂದಿಸ್ತಾರ ಅನ್ನೋ ನಂಬಿಕೆ ನಾವು ಏನು ಮೊದಲನೇ ದಿನದಿಂದ ಇದುವರೆಗೂ ನಮಗೆ ಆ ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ. ಅದನ್ನು ಅವರು ಮಾಡೇ ಮಾಡ್ತಾರಂತ ಇವಾಗಲೂ ಹೇಳ್ತೀನಿ. ಅದು ಮಾಡಿಲ್ಲ, ಮುಂದಿನ ನಡೆ ನಾವು ನಮ್ಮ ಪ್ರಾಣವನ್ನು ಬಿಟ್ಟೇ ಬಿಡ್ತೀರ ಹೊರತು ಹೋರಾಟವನ್ನು ನಾವು ಬಿಡೋದಿಲ್ಲ, ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ. ನಾವು ಹೋರಾಟ ಯಶಸ್ಸಾಗೋವರೆಗೂ ನಾವು ಕೈ ಬಿಡೋದಿಲ್ಲ ಅಂತೇಳಿ ಸಂದರ್ಭದಲ್ಲಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನಾನು ಎಸ್.ಕೆ. ವೆಂಕಟೇಶ್ ಅಂತ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷ ಸಾದರಮಂಗಲ. ನಮ್ಮ ಮುರುಗೇಶ್ ಅವರ ಕಾಲ್ನಡಿಗೆ ಒಂದು ಜಾಥಾ ಏನಿದೆ ಬೀದರಿಂದ ಫ್ರೀಡಮ್ ಪಾರ್ಕ್ವರೆಗೂ ಈಗಾಗಲೇ 1035 ಕಿಲೋಮೀಟರ್ಗಳು ಸವಸಿದ್ದಾರೆ. ಆದರೆ ಅವರ ಒಂದು ಆ ಇತಿಹಾಸ ಇದನ್ನು ನಿರ್ಮಿಸೋದಕ್ಕೆ ಯಾರ ಕೈಯಲ್ಲೂ ಆಗೋದಿಲ್ಲ. ನಮ್ಮಲ್ಲಿ ಬಾಬಾ ಸಾಹೇಬರ ಅನುಯಾಯಿಗಳು ಸಹ ಈ ಒಂದು ದಿಟ್ಟ ನಿರ್ಧಾರ ಯಾರ ಕಡೆಯಲ್ಲಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವ್ರು ಮಾಡಿ ತೋರಿಸಿದ್ದಾರೆ, ನಾಳೆ ಸಮಾಪ್ತಿ ಆಗುತ್ತೆ. ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ತಲೆ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಅವರ ಆ ಒಂದು ನೋವು, ಅವರು ಅನುಭವಿಸಿದಂಥ ಕಷ್ಟ, ಆ ಜಾಥಾದಲ್ಲಿ ಬರುವಾಗ ಅವ್ರಿಗೆ ಆದಂಥ ತೊಂದರೆ, ಈ ಅವ್ರಿಗೆ ಮನಸ್ಥಿತಿ ಸರಿಯಾಗದೆ ಅವರು ಬಿದ್ದು ತಲೆ ತಿರುಗಿ ಬಿದ್ದು ಮತ್ತೆ ಆ ಒಂದು ಟ್ರೀಟ್ಮೆಂಟ್ ತಗೊಂಡು ಮತ್ತೆ ಅವರು ಚಿತ್ರದುರ್ಗದಿಂದ ಮುಂದುವರಿಸಿದ್ದಾರೆ ಅಂದರೆ ಇದೊಂದು ಇತಿಹಾಸ. ಈ ಇತಿಹಾಸ ನಿರ್ಮಿಸೋರು ಬಾಬಾ ಸಾಹೇಬ್ ಮೊದಲೇ ಹೇಳಿದ್ದಾರೆ, ಇತಿಹಾಸ ಗೊತ್ತಿದ್ದವರು ಏನು ಮಾಡಿದ್ರು ಪ್ರಯೋಜನ ಇಲ್ಲ ಅಂತ. ಅದೇ ಇತಿಹಾಸ ಗೊತ್ತಿರೋಲ್ಲ, ಗೊತ್ತಿದೆ ಅನ್ನೋದಕ್ಕೆ ಕಾರಣ ನಮ್ಮ ಮುರುಗೇಶ್ ಅವರು. ಈ ಮುರುಗೇಶ್ ಅವರ ಛಲ, ಅದಕ್ಕೆ ನಮ್ಮ ಸಹಕಾರ ಯಾವಾಗಲೂ ಇದ್ದೇ ಇದೆ. ನಾವು ಯಾವತ್ತೂ ಅವ್ರ ಜೊತೆಯಲ್ಲಿರ್ತೀವಿ, ಕೈ ಜೋಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಏನೇ ಹೋರಾಟ ಮಾಡಿದ್ರು ಕೂಡ ಒಗ್ಗಟ್ಟಿಗೆ ಮಾಡೋಣ ಅಂತೇಳಿ, ಒಗ್ಗಟ್ಟಿನ ಬಲ ಇದೆ, ಆ ಒಗ್ಗಟ್ಟಿಗೆ ಮಾಡೋಣ ಅಂತ ಹೇಳ್ತಾ ನಾನು ಈ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.